Hi friends, welcome to my channel. ನೇರಳೆ ಹಣ್ಣು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಗಾಡಿ ಮೇಲೆ ನೋಡಿದ ತಕ್ಷಣನೇ ಎಷ್ಟು ಅಂತ ಕೇಳಕ್ ಮುಂಚೆನೆ ನಾವು ಒಂದು ಅಥವಾ ಎರಡನ್ನ ತಗೊಂಡು ನಾವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಈ ರೀತಿ ಮನೆಗೆ ತಗೊಂಡ್ ಬಂದ್ಮೇಲೆ ನಾವೇನ್ ಮಾಡ್ಬೇಕಂದ್ರೆ, ಸ್ವಲ್ಪ ಹೊತ್ತು ನೀರಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದ್ ಅರ್ಧ ಅವರ್ ನೆನೆಯೋದಕ್ಕೆ ಬಿಡ್ಬೇಕು. ನಾನು ಇದೇ ರೀತಿ ನೆನೆಯೋದಕ್ಕೆ ಬಿಟ್ಟಾಗ ನೋಡಿ, ಇದು ಶಾಕಿಂಗ್ ಅನ್ಸುತ್ತೆ. ನಾನು ಇಷ್ಟು ದಿವಸದಲ್ಲಿ ಈ ಹುಳಗಳು ನೋಡಿರ್ಲಿಲ್ಲ. ಈ ರೀತಿ ಅಂದ್ರೆ ನೀಟಾಗಿದ್ರೆ ಕಾಯಿ ಏನು ಇರಲ್ಲ ಅನ್ಸುತ್ತೆ. ಒಂದ್ ಸ್ವಲ್ಪ ಆ ತರ ಈ ತರ ಇದ್ರೆ ಕಾಯಿಗಳಲ್ಲಿ ಹುಳಗಳು ಇರುತ್ತೆ ಅನ್ಸುತ್ತೆ. ಉಪ್ಪು ನೀರಲ್ಲಿ ನೆನೆ ಹಾಕೋದ್ರಿಂದ ಹುಳ ಏನಾದ್ರೂ ಇದ್ರೆ, ಧೂಳು ಏನಾದ್ರೂ ಇದ್ರೂನು ಮೇಲ್ಗಡೆ ತೇಲುತ್ತೆ. ಈ ರೀತಿ ಕ್ಲೀನ್ ಮಾಡ್ಕೊಂಡು ತಿನ್ನಿ. ನೋಡಿ, ಅದು ಧೂಳು ನಾನು ಎಷ್ಟು ಕ್ಲೀನ್ ವಾಟರ್ ಹಾಕಿದ್ದೆ ಗೊತ್ತಾ? ನೋಡಿ, ಒಂದು ಹುಳ ಕೂಡ ಬಂದಿದೆ. ಹಾಗೆ ತಿನ್ನೋದಕ್ಕೆ ಹೋಗ್ಬೇಡಿ. ಮನೆಗ್ ತಗೊಂಬಂದು ಒಂದು ಅರ್ಧ ಅವರ್ ಉಪ್ಪು ನೀರಲ್ಲಿ ನೆನೆಸಿ ತಿಂದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ನೀವು ಈ ರೀತಿ ನೆನಾಕ್ದಾಗ ನಿಮ್ಗೂ ಏನಾದ್ರೂ ಈ ರೀತಿ ಅನ್ಸಿದ್ಯಾ ಅನ್ಬಿಟ್ಟು ಕಮೆಂಟ್ ಮಾಡಿ. Like, comment, share, please subscribe. Thank you.